Hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಯಾಕಪ್ಪ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ವೇಟ್ ಮಾಡ್ತಿದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಇವತ್ತು ನಾನು, ಅಮ್ಮ ಮತ್ತು ಅಪ್ಪಾಜಿ ಮೂವರು ವಿಜಯವಾಡಕ್ಕೆ ಹೋಗ್ತಾ ಇದ್ವಿ. ಸೊ ಹಾಗಾಗಿ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಯಾವ ಥರ ಇರುತ್ತೆ ನಮ್ಮ ಜರ್ನಿ ಅಂತ ನೋಡೋಣ ಬನ್ನಿ. Without any further delay, let's get this video started. ಬಳ್ಳಾರಿಯಲ್ಲಿ ಟ್ರೈನ್ ಬರೋದೇ ಸ್ವಲ್ಪ ಲೇಟ್ ಆಗಿತ್ತು. ಸೊ ಹಾಗಾಗಿ ವಿಜಯವಾಡ 3:30ಗೆ ರೀಚ್ ಆಗಬೇಕಾಗಿದ್ದು 4, 4:30 ಆಯಿತು. ನಾವು ಅಂದ್ಕೊತಿದ್ವಿ 3:30ಗೆ ಅಷ್ಟು ಜಲ್ದಿ ಹೋಗಿ ಏನು ಮಾಡೋದು ಅಂತ. ಸೊ ಹಾಗಾಗಿ ಲೇಟ್ ಆಗಿದ್ದು ನಮಗೇನು ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ.
ಬ್ಯಾಗ್ ಕಡೆಗೆ
ತಲೆ ನೋಡಮ್ಮ ನಿಂದು.
ತಲೆ.
ಕತ್ಲಾಗತ್ತೆ. 3 ಗಂಟೆಗೆ ಬೆಳಗ್ಗೆ
3 ಗಂಟೆ ರೆಡಿ.
ನಮ್ಮ ಸ್ಟಾಪ್ ಬರ್ಬೇಕು ಇವಾಗ. ಇವಾಗ ಇಲ್ಲಿ ವಿಜಯವಾಡ ರೀಚ್ ಆದ್ವಿ. ಬೆಳಿಗ್ಗೆ 4 ಓ ಕ್ಲಾಕ್ ಆಗಿದೆ. ಆ್ಯಂಡ್ ಕಾರ್ ಮತ್ತು ರೂಮ್ ಎಲ್ಲ ಬುಕ್ ಮಾಡಿದ್ವಿ. ಇವಾಗ ಚೆಕ್ ಇನ್ ಆಗೋದಷ್ಟೇ. ಇವಾಗ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತೀವಿ. ಒಂದು 7 ಗಂಟೆಗೆಲ್ಲ, 7 ಗಂಟೆಗೆ ಬಾ ಬಾ, 7 ಗಂಟೆಗೆ ಹಂಗೆ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಇವಾಗ ಸ್ವಲ್ಪ ರೆಸ್ಟ್ ತಗೊಂಡು ಹೋಗ್ತೀವಿ. ಇವಾಗ 4 ಗಂಟೆ ಆಗಿದೆ. 7 ಗಂಟೆಗೆ ಹಂಗೆ ಫ್ರೆಶ್ ಅಪ್ ಆಗಿ ಹೋಗೋದು. ಸೊ ಬನ್ನಿ, ಇವಾಗ ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡೋಣ. ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀವಿ. ನಮ್ಮಮ್ಮ ಟ್ರೈನಾಗೂ ಮಕ್ಕಂಡಾಳೆ, ಇಲ್ಲಿ ಮಕ್ಕಂತಾಳೆ ಇವಾಗ.
ಇವಾಗ ಎಲ್ಲರೂ ಫ್ರೆಶ್ ಅಪ್ ಆಗಿ ಸ್ವಲ್ಪ ರೆಸ್ಟ್ ಮಾಡಿದ್ದಲ್ಲ, ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ದರ್ಶನಕ್ಕೆ ಹೋಗೋಣ ಅನ್ಕೊಂಡಿದ್ದೀವಿ. ಇವಾಗ ಎಷ್ಟು, 7 ಗಂಟೆ ಆಗುತ್ತೆ? ಹಾಂ, 7:30 ಆಗಿದೆ. ಇವಾಗ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಟಿಫನ್ ಮಾಡ್ಕೊಂಡು ಬೇರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಇವಾಗ ಕನಕದುರ್ಗಮ್ಮ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಆ್ಯಂಡ್ ಇದು ನಮ್ಮ ಔಟ್ಫಿಟ್ ಇವತ್ತಿಂದು. ತೋರ್ಸಮ್ಮ ಬಾ ಸೀರೆ. ನೋಡ್ಬೋದು, ನಮ್ಮಮ್ಮ ಈ ಥರ ಕಾಟನ್ ಸೀರೆ ಹಾಕೊಂಡಾಳ ಬಿಸಿಲೆಲ್ಲ. ಆ್ಯಂಡ್ ನಾನು ಈ ಥರ ಸಿಂಪಲ್ ಆಗಿದೆ. ಸೊ ಬನ್ನಿ ಹೋಗೋಣ. ರೂಮಿಂದ ದೇವಸ್ಥಾನಕ್ಕೆ ಭಾಳನೇ ಹತ್ತಿರ ಇತ್ತು. ಆ್ಯಂಡ್ ದೇವಸ್ಥಾನದಲ್ಲಿ ರಶ್ ಇರ್ಬೋದೇನೋ ಅಂದ್ಕೊಂಡು ನಾವು ಸ್ಪೆಷಲ್ ದರ್ಶನಕ್ಕೆ ಹೋಗಿದ್ವಲ್ಲ, ಸೊ ಹಾಗಾಗಿ ನಮಗೆ ದರ್ಶನ ಬೇಗನೆ ಮುಗ್ದುಬಿಡ್ತು. ಲೈಕ್ ದೇವಸ್ಥಾನದಲ್ಲಿ ಎಲ್ಲ ನೋಡಿಕೊಂಡು ದರ್ಶನ ಮುಗಿಸ್ಕೊಳ್ಳೋಷ್ಟರಲ್ಲಿ 8:30 ಆಗಿತ್ತು. ಇನ್ನೂ ಭಾಳನೇ ಟೈಮ್ ಇತ್ತು, because ನಾವಲ್ಲೇ ವಿಜಯವಾಡ ಹತ್ರ ಇರೋ ಪ್ಲೇಸಸ್ ಅಷ್ಟೇ ನೋಡೋರಿದ್ವಲ್ಲ. ಆ್ಯಂಡ್ ನಮ್ಮ ಟ್ರೈನ್ ಬಂದುಬಿಟ್ಟು 6:30 7ಗೆ ಆ ಥರ ಇತ್ತು. ಸೊ ಹಾಗಾಗಿ ಇನ್ನೂ ಟೈಮ್ ಭಾಳ ಇದೆ, ಇನ್ನೊಂದು ಸರಿ ದರ್ಶನಕ್ಕೆ ಹೋಗೋಣ ಅಂದ್ಕೊಂಡ್ವಿ. Because ಅಷ್ಟೊಂದೇನು ರಶ್ ಇರಲಿಲ್ಲಲ್ವ, ಅವಾಗಿನ್ನೂ 8:30 ಆಗಿತ್ತು, ಜನ ಇನ್ನೂ ಅವಾಗ ಬರ್ತಾಯಿದ್ರಲ್ಲ. ಸೊ ಇನ್ನೊಂದು ಸರಿ ದರ್ಶನಕ್ಕೆ ಹೋಗೋಣ ಅಂತ ಈ ಸಲ ನಾವು ಫ್ರೀ ದರ್ಶನಕ್ಕೆ ಹೋದ್ವಿ. ಅವಾಗೂ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ನಮಗೆ ಎರಡೆರಡು ಸರಿ ದರ್ಶನ ಆಯ್ತಲ್ಲ ಅಂತ ತುಂಬಾ ಖುಷಿ ಆಯಿತು. ಇದು ತುಂಬಾ ಶಾರ್ಟ್ ಟ್ರಿಪ್. ಲೈಕ್ ನಿನ್ನೆ ಈವ್ನಿಂಗ್ ಬಳ್ಳಾರಿ ಬಿಟ್ಟಿದ್ವಿ, ಮಾರ್ನಿಂಗ್ ಬಂದು ವಿಜಯವಾಡ ರೀಚ್ ಆದ್ವಿ. ಇವತ್ತೆಲ್ಲ ನೋಡಿಕೊಂಡು ಮತ್ತೆ ನೈಟ್ ನಾವು ಟ್ರೈನ್ ಹತ್ತಿ ಬಳ್ಳಾರಿಗೆ ಹೋಗ್ತೀವಿ. ತುಂಬಾ ಶಾರ್ಟ್ ಟ್ರಿಪ್. ಆ್ಯಂಡ್ ಇದು ನಮ್ಮ ಫಸ್ಟ್ ಟೈಮ್ ವಿಜಯವಾಡಕ್ಕೆ ಬರ್ತಿರೋದು, ನಂದು ಅಮ್ಮಂದು. ಬಟ್ ಅಪ್ಪಾಜಿ ರೀಸೆಂಟಾಗಿ ಒಂದು 4 ಮಂತ್ಸಲ್ಲೇ ಅವ್ರ ಫ್ರೆಂಡ್ಸ್ ಜೊತೆಗೆ 2 ಟೈಮ್ಸ್ ಬಂದಿದ್ದಾರೆ, ಪೂಜೆ ಇದೆ ಅದು ಇದು ಅಂತ. ಆ್ಯಂಡ್ ಆವಾಗ ಬಂದಾಗೆಲ್ಲ ಅವರಿಗೆ ಏನೋ ಒಂಥರ ಒಳ್ಳೇದು ಅನಿಸಿದೆ. ಸೊ ಅದಕ್ಕೋಸ್ಕರ ಇನ್ನೊಂದು ಸರಿ ಹೋಗ್ಬೇಕು ಅನಿಸ್ತು. ಹಾಗಾಗಿ ಇನ್ನು ಮತ್ತೆ ಫ್ರೆಂಡ್ಸ್ ಜೊತೆ ಹೋಗೋದೇನು, ನಾವು ಹೋಗ್ಬೇಕು ಹೋಗ್ಬೇಕಂತ ಲೈಕ್ 2-3 ಇಯರ್ಸಿಂದ ಅಂತಿದ್ರು ನಮ್ಮಮ್ಮ. ಸೊ ಅದಕ್ಕೋಸ್ಕರ ಫ್ಯಾಮಿಲಿ ಜೊತೆ ಹೋಗೋಣ ಅಂತ ಇವಾಗ ನಾವು ಫ್ಯಾಮಿಲಿ ಜೊತೆ ಬಂದಿದ್ದೀವಿ. ವಿಜಯವಾಡದಲ್ಲಿರೋ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಹೋಗ್ತಾ ಇರೋದು ಮಂಗಳಗಿರಿಗೆ. ಇಲ್ಲಿ 2 ನರಸಿಂಹಸ್ವಾಮಿ ದೇವಸ್ಥಾನಗಳಿವೆ. ಮೊದಲನೇದಾಗಿ ಬೆಟ್ಟದ ಮೇಲೆ ಇರೋ ಪಾನಕಾಲ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಅದಾದಮೇಲೆ ಮಂಗಳಗಿರಿಯಲ್ಲಿರೋ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಇವಾಗ ಬೆಟ್ಟದ ಮೇಲೆ ಇರೋ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಮೊದಲನೇದಾಗಿ.
ఎంతప్పా?
ఎంత ఇవ్వాలా? చెప్పు.
ఎవరి పేరండి?
చిదానందప్ప.
చిదానందప్ప. రాముడు చిదానందప్ప గారి పేరు బలం మీది మనసులో కోరికన్నది జరిగింది, జరుగుతుంది, జరగబోయేది ఎట్లా ఉంది?
నీ అనుకున్న కోరికలు మాత్రం నీ బిడ్డల ద్వారాగా నెరవేరుతుంది. దాంట్లో మాత్రం డౌట్ లేదు. బంగారం ఎంత ఉందో చూస్తావే కానీ పెట్టుకోవాలంటే పెద్దగా ఇంట్రెస్ట్ పెట్టవు, కట్టలేవు. కానీ నీ జాతకం మాత్రం బ్రహ్మాండంగా ఉంది. కొద్దిగా నాగదోషం ఉండేది కానీ పోయిందిలే, లేదు ఇప్పుడు. కానీ మీ ఆయన గారు ఏరే పని ఒక బతుకు తెరువు గురించి అనుకుంటున్నాడు, తెలుసా నీకు? దానివల్ల మంచి జరుగుతుంది. అది ఎప్పుడో జరగాల్సింది కానీ కొద్దిగా నిదానం అయిపోతుంది.
మీ పేరు బలం మీద మాత్రం విఘ్నేశ్వరుడు ఇక్కడ చూడాలంటే మాత్రము వెంకటేశ్వర స్వామి అని.
మీరు మీ చేతుల నుండి ఎవరికైనా అప్పిచ్చినా పర్లేదు కానీ ఎవరికి.
ఏం పేరు?
పరిమళ.
పరిమళ. అరే వెంకటరాముడు రా, పరిమళ పేరు మీద అరపర లేకుండా అయ్యా. అదే
బస్ నాది.
చూసండి కొద్దిగా. మూతి పదపతి అమ్మటం తెలుగు అర్థమైద్దా? తెలుగు తెలుగు ఇట్రా.
ಕನ್ನಡ. ಇವ್ರ ಅರ್ಥ. ಹಾ.
దొంగ అంటారు, అడగైతే చేస్తారు.
ಎಷ್ಟು ದೊಡ್ಡ ಬುಟ್ಟಿ ನೋಡು.
ಅಪ್ಪಾಜಿ.
ಉಪ್ಪು ಜಾಸ್ತಿ.
ತುಪ್ಪ
ತುಪ್ಪ ಎದಕ್ಕೆ ಕೊಟ್ಟಾರ ಅವರು?
ತುಪ್ಪ ಹಾಕ್ಯಂತ ತರ್ತಾರೆ.
ಎದಕ್ಕೆ?
ಊಟ ಎಲ್ಲ ಮುಗಿಸ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ನಮ್ಮ ಅಪ್ಪಾಜಿ ಅಲ್ಲೇ ನದಿ ಹತ್ರ ಯಾವುದೋ ಒಂದು ದೇವಸ್ಥಾನ ಬರುತ್ತೆ, ಬೋಟಲ್ಲಿ ಹೋಗಬೇಕು ಅಂತ ಯಾವುದೋ ಲೊಕೇಶನ್ ನೋಡ್ಕೊಂಡಿದ್ರು. ಡ್ರೈವರಿಗೆ ಕೂಡ ಅಲ್ಲಿ ಕರ್ಕೊಂಡು ಹೋಗೋಕೆ ಕೇಳಿದರು. ಬಟ್ ಡ್ರೈವರ್ ಇವಾಗ ರೀಸೆಂಟಾಗಿ ವಿಜಯವಾಡಕ್ಕೆ ಬಂದಿದ್ದಾರಂತೆ, ಅವ್ರಿಗೆ ಅಲ್ಲಿ ಲೊಕೇಶನ್ ಬಗ್ಗೆ ಅಷ್ಟು ಐಡಿಯಾ ಇಲ್ಲ ಅಂತೇಳಿ ಬೇರೆ ರಾಂಗ್ ಪ್ಲೇಸಿಗೆ ಕರ್ಕೊಂಬಂದಿದ್ರು. ಸೊ ಹಾಗಾಗಿ ನಾವು ಬಿಸಿಲು ಬೇರೆ ಜಾಸ್ತಿ ಇತ್ತು, ನಮ್ಗೆ ಹೋಗೋಷ್ಟು ಪೇಷನ್ಸ್ ಇದ್ದಿಲ್ಲ. ಸೊ ಹಾಗಾಗಿ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಈವ್ನಿಂಗ್ ನೋಡೋಣ ಅಂತೇಳಿ ಡಿಸೈಡ್ ಮಾಡಿದ್ವಿ.
ಏನು? ಏನು ನಿಶ್ಚಯ ಫೋಟೋ ತಗೊಂಡು ಹೋಗೋದು. ಅದು ಯಾವ್ದೋ ನಿಮ್ಮ ಅಪ್ಪ ಯಾವ್ದೋ 30-35 ಕಿಲೋಮೀಟರ್ ಐತೆ ಅಂತ. ಅಷ್ಟು ದೂರ ಏನ್ ಮತ್ತೆ ಬಿಸಿಲು.
ರೈಟ್ ಮೂಲೆಗೆ ಲಾಸ್ಟ್ 511.
Everything that happens is motivation.
ಅಮ್ಮ
ಹ್ಮ್.
ಅಮ್ಮ.
ನಿಮ್ಮ ಮಗ ನನಗೆ ನಡುವೆ ಒಂದು ಸೀಟು,
ಏನಂತ?
ಇಬ್ಬರು ನಡುವೆ ಒಂದು ಸೀಟು, ಮಾದೇವ ಒಂದು ಸೀಟು.
ಹ್ಮ್. ಇಬ್ಬರು ಎದಕ್ಕೆ ಇಬ್ಬರು ನೋಡಿ ಕುಂತ್ಕೊಂಬದ?
ನಾವು ಕುಂತಿದ್ದೆ ನಾನು
ಹ್ಮ್, ಕುಂತ್ಕೊಂಬೋದು.
ಅಷ್ಟೊತ್ತಿಗೆ ಏನನ್ನ ಆತವ ಇಲ್ಲ ಅಂದ್ರೆ
ಯಾರನ್ನ ಖಾಲಿ ಇದ್ರೆ ಒಬ್ರು ಮಕ್ಕಳು.
ಅಲ್ಲ, ಅಷ್ಟೊತ್ತಿಗೆ ಯಾರನ್ನ ಮಲ್ಕೊಂಡಾರ, ಇಲ್ಲ ಅಂದ್ರೆ ದಾರ್ಯಾಗ.
ಸೊ ಗೈಸ್, ದರ್ಶನ ಎಲ್ಲ ಮುಗಿಸ್ಕೊಂಬಂದು ಫುಲ್ ರೆಸ್ಟ್ ಮಾಡಿದ್ವಿ. ಇವಾಗೆಲ್ಲ ರೆಡಿ ಆಗಿದ್ದೀವಿ. ಇನ್ನು ನಮ್ಮದು ಟ್ರೈನ್ ಬಂದುಬಿಟ್ಟು 7:30ಗೆ ಹಂಗಿದೆ. ಸೊ ಅದಕ್ಕೋಸ್ಕರ ಇವಾಗ ನಾವು ಸ್ವಲ್ಪ ಹಂಗೆ ಇಲ್ಲಿ ಶಾಪಿಂಗ್ ಹೋಗಿ ಬರ್ತಾಳಂತ ನಮ್ಮಮ್ಮ. ಎಲ್ಲ ಬೆಂಗಳೂರು ಬಳ್ಳಾರಿ ಎಲ್ಲ ಸಾಕಾಗಿಲ್ಲ.
ವಿಜಯವಾಡ ಎಲ್ಲ
ಸೊ ಇಲ್ಲಿನೂ ಏನೋ ಸೀರೆ ಫೇಮಸ್ ಅಂತೆ. ಸೊ ಅದಕ್ಕೋಸ್ಕರ ಇನ್ನೂ ಒಂದು 2 ಗಂಟೆ ಟೈಮ್ ಆಯ್ತಂತೆ.
ಸುಮ್ಮನೆ ನೋಡೋದು.
ಇವಾಗ ಹೋಗಿ ನೋಡೋಕೆ ಹೋಗ್ತಿದ್ದೀವಿ. ಅದೆಲ್ಲ ಆದಮೇಲೆ ಮತ್ತೆ ಬಂದು ಲಗೇಜ್ ತಗೊಂಡು ರೈಲ್ವೆ ಸ್ಟೇಷನ್ಗೆ ಹೋಗೋದು. 7:30ಗೆ ಟ್ರೈನ್ ಐತೆ. ಸೊ ಇವಾಗ ಸ್ವಲ್ಪ ಶಾಪಿಂಗ್ ಮಾಡ್ಸೋಣ ನಮ್ಮಮ್ಮಗೆ, ಬರ್ರಿ ಹೋಗೋಣ.
ಶಾಪಿಂಗ್ ಮಾಡೋದು, ಶಾಪಿಂಗ್ ಸಿಗ್ತಾವ ಇಲ್ಲ ಅಷ್ಟೇ.
ಇಷ್ಟ ಆದರೆ ತಗೊಂತಾಳೆ, ಇಲ್ಲಾಂದ್ರೆ ಇಲ್ಲ. ಎದಕ್ಕಂದ್ರೆ ಅವಾಗ ಶಾಪಿಂಗ್ ಮುಗಿಸ್ಬಿಟ್ಟಾಳ ಹಬ್ಬದ್ದು.
ಬಂದೀವಿ ನೋಡೋಣ ಅಂತ ಒಂದ್ಸರಿ.
ಟೈಮ್ ಆಯ್ತಂತ ಹೋಗ್ತಿದೀವಿ ಅಷ್ಟೇ. ಸೊ ಅಲ್ಲಿ ಸಿಗೋಣ. ಆ್ಯಂಡ್ ಇವಾಗ ಕಂಫರ್ಟಬಲ್ ಆಗಿ ಔಟ್ಫಿಟ್ ಹಾಕೊಂಡಿದ್ದೀನಿ, because full ಬಿಸಿಲಿತ್ತು, ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ಇವಾಗ ಎಲ್ಲರೂ ಇನ್ನು ಟ್ರೈನ್ಗೆ ಹೋಗೋದಂತ. ಸೊ ಹಿಂಗೆ ರೆಡಿ ಆಗಿದ್ದೀವಿ, ಬನ್ನಿ ಹೋಗೋಣ.
ನಾನು ಅಪ್ಪಾಜಿ ಶಾಪಿಂಗ್ ಮೂಡಲ್ಲಂತೂ ಇದ್ದಿಲ್ಲ, ಬಟ್ ಅಮ್ಮನಿಗೋಸ್ಕರ ರೆಡಿಯಾಗಿ ಹೋಗ್ತಾ ಇದ್ವಿ. ಬಟ್ ಅಲ್ಲಿ ಪ್ಲ್ಯಾನಲ್ಲಿ ಈ ಥರ ಚೇಂಜ್ ಆಗುತ್ತಂತ ಅಂದ್ಕೊಂಡಿದ್ದಿಲ್ಲ. ಅದೇನಾಯ್ತಂತ ನೀವೇ ನೋಡಿ.
ಮಮ್ಮಿ ಹಿಂದಕ್ಕೆ ಬಾ. ಇಲ್ಲೇ ನಿಂತ್ಕೊಂಡ್ಬಿಟ್ರಲ್ಲ, ಅಲ್ಲಿಗೆ ಬರ್ತೀರ, ಅಲ್ಲಿಗೆ ಬರ್ತೀರ ಅನ್ಕೊಂಡಿದ್ದೆ.
ಆ
ಬೇಡ ಬಾ.
ಹಿಂದಿನ ಆ ಕಡೆ ಹಿಂದಿನ ರೋಡಿಗೆ ಐತೆ, ಇದಕ್ಕೆ ಐತೆ.
ಆ ಕಡೆ ರೋಡಿಗೆ ಬಂದಿವಿ.
ಒಂದು ಸೈಡ್ తీసుకో ఇక్కడ.
ಕಾರ್ಕದ್ದಂಗೆ ಬರುವಾಗ
ಮತ್ತೆ ಇಲ್ಲಿಗೆ ಹೋದ್ರೆ ಅಲ್ಲಿಗಿಲ್ಲ, ಆಯ್ತಷ್ಟೇ.
ಏನಿಲ್ಲ, ಒಂದು ಐತೆ.
ಸಮೀಪದಾಗ ನೋಡ್ಕೊಂಡು ಬನ್ನಿ ಬನ್ನಿ ಸಮೀಪದಾಗ ಒಳಗೆ ಹೋಯ್ತು.
ಆ ಪ್ಲಾನ್ಸ್.
ವಿಜಯವಾಡದಲ್ಲಿರೋ ಡಾಕ್ಟರ್ BR Ambedkar ಅವ್ರ ಸ್ಟ್ಯಾಚು ಟೋಟಲ್ ಆಗಿ 206 ಫೀಟ್ ಟಾಲ್ ಇದೆ. ಲೈಕ್ ಅವ್ರ ಸ್ಟ್ಯಾಚು ಅಷ್ಟೇ 125 ಫೀಟ್ ಟಾಲಲ್ಲಿದೆ. ಆ್ಯಂಡ್ ಅದ್ರ ಕೆಳಗಡೆ ಅಂದರೆ ಯಾವುದ್ರ ಮೇಲೆ ಸ್ಟ್ಯಾಚು ಕನ್ಸ್ಟ್ರಕ್ಟ್ ಮಾಡಿರ್ತಾರಲ್ವ, ಆ ಪೆಡಸ್ಟೈಲ್ ಬಂದುಬಿಟ್ಟು 85 ಫೀಟ್ ಟಾಲ್ ಇದೆ. ಸೊ ಟೋಟಲ್ ಆಗಿ 206 ಫೀಟ್ ಟಾಲ್ ಇರೋ ಈ ಅಂಬೇಡ್ಕರ್ ಸ್ಟ್ಯಾಚು ವರ್ಲ್ಡಲ್ಲೇ one of the tallest Ambedkar ಅವ್ರ ಸ್ಟ್ಯಾಚು ಅಂತಲೇ ಹೇಳ್ಬೋದು. ಆ್ಯಂಡ್ ಆ ಪೆಡಸ್ಟೈಲ್ ಕೆಳಗಡೆ ಈ ಥರ ಮ್ಯೂಸಿಯಂ ಕನ್ಸ್ಟ್ರಕ್ಟ್ ಮಾಡಿದ್ದಾರೆ. ಇದರಲ್ಲಿ ಅವ್ರ ಲೈಫ್ ಸ್ಟೈಲ್, ಅವ್ರ ಚೈಲ್ಡ್ಹುಡ್ ಮೆಮೊರೀಸ್ ಮತ್ತು ಅವ್ರು ಮಾಡಿರೋ ಆರ್ಟಿಕಲ್, ಕಾನ್ಸ್ಟಿಟ್ಯೂಷನಲ್ಲಿ ಬರೆದಿರೋ ಲಾ ಎಲ್ಲನೂ ಇಲ್ಲಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಆ್ಯಂಡ್ ಇದು ಲೈಕ್ ಎಂಟ್ರಿ ಫೀ ತುಂಬಾ ಕಮ್ಮಿ ಇದೆ ಆ್ಯಂಡ್ ಕ್ಲೀನ್ಲಿನೆಸ್ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. And one of the main attraction ಅಂತಂದರೆ ತುಂಬಾ ಪೀಸ್ಫುಲ್ ಆಗಿತ್ತು. ಹೊರಗಡೆ ಜನ ಬಂದ್ರೂ ಲೈಕ್ ಸನ್ಸೆಟ್ ಆಗಿರ್ಬೋದು, ಅದೆಲ್ಲ ತುಂಬಾ ಚೆನ್ನಾಗಿ ಅನ್ನಿಸ್ತು.
ಹೋಗ್ ಶಾಪಿಂಗ್ ಹೋಗೋಣ ಅಂತ ಹಂಗೆ ಹೋಗ್ತಿದ್ವಿ. ದಾರಿಯಲ್ಲಿ ಇಲ್ಲಿ ನಮಗೆ ಅಂಬೇಡ್ಕರ್ ಅವ್ರದ್ದು ಪಾರ್ಕ್ ಸಿಕ್ತು. ಸೊ ಹಂಗೆ ಬಂದು ನೋಡ್ಕೊಂಡು ಹೋಗ್ತಾ ಇದೀವಿ. ಇವಾಗ 6:30 ಆಗಿದೆ, ನೋಡ್ಬೇಕು ಏನ್ ಮಾಡೋದಂತ ಗೊತ್ತಿಲ್ಲ, ಇನ್ನ ಹೋಗ್ತೀವೋ ಇಲ್ಲೋ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಫುಲ್ ದೊಡ್ಡ ಸ್ಟ್ಯಾಚು ಇದೆ, ಕಾಣಿಸ್ತಿರ್ಬೋದು. ಇದನ್ನ ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದೀವಿ. ಎಷ್ಟೊತ್ತಾಯ್ತು ನಮ್ಮ ಅಪ್ಪಾಜಿ ಯಾವಾಗಿಂದ ಫೋಟೋಸ್ ತಕ್ಕಂತಾನೆ, ಯಾವಾಗ್ಲೂ ನಮ್ಮ ಅಮ್ಮ ತಕ್ಕಂತಿದ್ಲಿ, ಈ ಸರಿ ನಮ್ಮ ಅಪ್ಪಾಜಿ ತಕ್ಕಂತದನ. ಸೊ ಇವಾಗ ಹೋಗೋದು.
ಸೊ ಹೀಗೆ ಶಾಪಿಂಗಿಗಂತ ಹೋಗಬೇಕಾದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮಗೆ ಈ ಪಾರ್ಕ್ ಸಿಕ್ತು. ಲೈಕ್ ಶಾಪಿಂಗ್ ಎಲ್ಲಿ ಬೇಕಾದರೂ ಮಾಡ್ಬೋದು, ಇದು ಬಂದಾಗೆಲ್ಲ ಜಾಗಗಳನ್ನ ನೋಡ್ಕೊಂಡು ಹೋಗಬೇಕು ಅಂತ ಹೋದ್ವಿ. ಆ್ಯಂಡ್ ನಾವೇನು ಅಂದ್ಕೊಂಡ್ವಿ, ಒಂದು ಹಾಫ್ ಆನ್ ಅವರ್ ಒಳಗಡೆ ಕಂಪ್ಲೀಟ್ ಆಗುತ್ತೇನೋ ನೋಡೋದೆಲ್ಲ ಅಂದ್ಕೊಂಡ್ವಿ. ಬಟ್ ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ನಮ್ಮ ಟ್ರೈನ್ ಬೇರೆ ಇತ್ತಲ್ವ, ಸೊ ಇನ್ನೂ ನಾವು ಲೈಕ್ ಡಿನ್ನರ್ ಕೂಡ ಇಲ್ಲೇ ಹೊರಗಡೆ ಮುಗಿಸ್ಕೊಂಡು ಹೋಗ್ಬಿಡೋಣ, because ಟ್ರೈನಲ್ಲಿ ಅಷ್ಟು ಚೆನ್ನಾಗಿರಲ್ಲ ಅಂದ್ಕೊಂಡ್ವಿ. ಅದಕ್ಕೆ ಡಿನ್ನರ್ ಮಾಡಬೇಕು. ಆ್ಯಂಡ್ ಟ್ರಾಫಿಕ್ ಏನಾದರೂ ಇದ್ದರೆ ಕೆಲವೊಂದು ಸರಿ ಲೇಟ್ ಆಗೋ ಚಾನ್ಸಸ್ ಇರುತ್ತೆ, ಟ್ರೈನ್ ಮಿಸ್ ಆಗ್ಬೋದು ಅಂತೇಳಿ ನಾವು ಇನ್ನೂ ಶಾಪಿಂಗಿಗೆ ಹೋಗಲಿಲ್ಲ. ಬಟ್ ನಮ್ಮ ಅಮ್ಮಗೆ ಇನ್ನೂ ಶಾಪಿಂಗ್ ಹೋಗ್ಬೇಕು ಹೋಗ್ಬೇಕಂತ ಇತ್ತು, because ಅವರು ಫುಲ್ ಎನರ್ಜೆಟಿಕ್, ಎಲ್ಲ ನೋಡ್ಬೇಕು ಎಲ್ಲ ಮಾಡ್ಬೇಕಂತಂತಾರೆ. ನಮಗೆ ಲೈಕ್ ಸಾಕಾಯಿತು ಹೋಗ್ಬಿಡಮ್ ಬಿಡು ಅನ್ನೋ ಟೈಪ್ ನಾವು. ಬಟ್ ನಮ್ಮಮ್ಮ ನಮ್ಮ ತಮ್ಮ ಹಾಗಲ್ಲ, ಎಲ್ಲ ಬಂದೀವಿ ಅಂದಮೇಲೆ ಎಲ್ಲ ನೋಡ್ಬೇಕು ಎಲ್ಲ ಮಾಡಬೇಕು ಅನ್ನೋ ಟೈಪ್. ಸೊ ಏನು ಮಾಡೋಕ್ಕಾಗಲ್ಲ, ಲೈಕ್ ಟ್ರೈನ್ ಮಿಸ್ ಆದರೆ ಲೈಕ್ it's a problem ಅಲ್ವಾ. ಸೊ ಹಾಗಾಗಿ ನಾವು ಶಾಪಿಂಗ್ ಹೋಗಲಿಲ್ಲ. ಇನ್ನು ಡಿನ್ನರ್ ಮಾಡಿಕೊಂಡು ಟ್ರೈನ್ ಎಕ್ಕಿದ್ವಿ.
ಇಲ್ಲ, ಎಲ್ಲಾದ್ರೂ ಊಟ ಕಿಟ್ಕೊಂಬಂದಿರ್ತಾರ. ಊಟ ಮಾಡಿ ಊಟ ಮಾಡಿ.
ಎಷ್ಟು ಗಂಟೆಗೆ ಹೋಗ್ಬೋದು ನಾವು? 8:15 ಆಗತ್ತೆ.
ಯೂಶ್ವಲಿ ನಾವು ಯಾವಾಗ ಟ್ರಿಪ್ಪಿಗೆ ಹೋದರೂ ನಮ್ಮ ತಮ್ಮ ಬಂದೇ ಬರ್ತಾನೆ, because ಆತಗೆ ಈ ಟ್ರಿಪ್ ಟ್ರಾವೆಲಿಂಗ್ ಅದಂದರೆ ತುಂಬಾ ಇಂಟ್ರೆಸ್ಟ್, ಅದಕ್ಕೋಸ್ಕರ ಬರ್ತಾನೆ. ಬಟ್ ಈ ಸಲ ಏನಾಗಿತ್ತಂದರೆ ಎಲೆಕ್ಷನ್ ಡ್ಯೂಟಿ ಹಾಕಿದ್ರು, ಸೊ ಹಾಗಾಗಿ ಆತಗೆ ಬರೋಕ್ಕಾಗಿಲ್ಲ. ನಾವು ಆತನ ತುಂಬಾ ಮಿಸ್ ಮಾಡ್ಕೊಂಡ್ವಿ. ಬಟ್ ಸ್ಟಿಲ್ ಈ ಟ್ರಾವೆಲ್ನ ಕಂಪ್ಲೀಟ್ ಮಾಡಬೇಕಂದ್ರೆ ಆತನು ಬರಲೇಬೇಕಾಯಿತು. ಆ್ಯಂಡ್ ನಮ್ಮನ್ನ ಪಿಕಪ್ ಮಾಡೋಕ್ಕೆ ನಮ್ಮ ತಮ್ಮ ಬಂದಿದ್ದ. So here completes our trip. And ಇದಾಗಿತ್ತು ನಮ್ಮ ಶಾರ್ಟ್ ಟ್ರಿಪ್ ಟು ವಿಜಯವಾಡ. ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ like, share and subscribe to my channel. Thank you for watching.